Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET 2024 paper 1 teaching and research aptitude preparation ಸಲುವಾಗಿ People Development and Environment ಮೇಲೆ ಕೆಲವು MCQಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಯೂನಿಟ್ನಿಂದ ನಿಮಗೆ 5 ಪ್ರಶ್ನೆಗಳು ಬಂದೇ ಬರ್ತವೆ. 10 ಅಂಕಗಳನ್ನ ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ. ಈ ವಿಡಿಯೋದಲ್ಲಿ ನಾವು sources of pollution, pollutants and their impact on human life ಈ ಒಂದು ಸಬ್ ಯೂನಿಟ್ ಮೇಲೆ MCQಗಳನ್ನ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಅದೇ ರೀತಿ ನೀವೇನಾದರೂ kset 2024 paper 1ಗೆ ಪ್ರಿಪರೇಷನನ್ನು ಮಾಡ್ತಾ ಇದ್ರೆ ನಾವು ಕ್ರ್ಯಾಶ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕ್ರ್ಯಾಶ್ ಕೋರ್ಸ್ನಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, ಕಂಪ್ಲೀಟ್ MCQ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ, ಎಂಟೈರ್ ಸಿಲೆಬಸ್ ಮೇಲೆ 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಿದ್ದೀವಿ, ಕಾಂಪ್ರಿಹೆನ್ಸಿವ್ ನೋಟ್ಸ್ ಕೂಡ ಲಭ್ಯವಿದೆ, 5000+ MCQ PDF ಲಭ್ಯವಿದೆ. ಇದ್ರ ಜೊತೆಗೆ ಸಾಲ್ವ್ಡ್ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನ ನೀಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ಸಿಗ್ತಾ ಇದೆ. ಇಲ್ಲಿ ಕೋರ್ಸ್ ಫೀಸ್ 3000 ರುಪೀಸ್ ಇರುತ್ತೆ. ಸೊ ನೀವೇನಾದರೂ ಇಮಿಡಿಯೇಟ್ಲಿ ಜಾಯ್ನ್ ಆದರೆ ನಾವು ಮಂಡೆಯಿಂದ ಹೊಸ ಬ್ಯಾಚನ್ನು ಆರಂಭ ಮಾಡ್ತಿದ್ದೀವಿ. ಸೊ ನೀವೇನಾದರೂ ಈ ಒಂದು ನ್ಯೂ ಬ್ಯಾಚನ್ನು ಜಾಯ್ನ್ ಆದರೆ ನಿಮಗೆ ಈ ಒಂದು ಕೋರ್ಸ್ ಕೇವಲ 2000 ರುಪೀಸ್ನಲ್ಲಿ ಸಿಗ್ತಾ ಇದೆ. ಸೊ ನೀವು ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ID ಮೂಲಕ ರಿಜಿಸ್ಟರ್ ಆಗಿ ಇಲ್ಲಿ ಸ್ಟೋರ್ ಅಂತ ಇದೆ, ಕ್ಲಿಕ್ ಮಾಡಿ Karnataka SET paper 1 course ಮೇಲೆ ನೀವೇನಾದರೂ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಇದ್ದಾವೆ, MCQ lectures ಇದ್ದಾವೆ, solved previous year question papers ಇದ್ದಾವೆ, ಮಾಕ್ ಟೆಸ್ಟ್ಗಳಿದ್ದಾವೆ, ಪ್ರಾಕ್ಟೀಸ್ MCQ set ಇದೆ, ನೋಟ್ಸ್ ಇದೆ, ಎಲ್ಲವೂ ಕೂಡ ಇಲ್ಲಿ ನೀವು ನೋಡ್ಕೊಳ್ಬೋದು. ಸೊ ಅದೇ ರೀತಿ ಇಲ್ಲಿ ಆ್ಯಪ್ ಮೂಲಕ ನೀವು ಪೇ ಮಾಡಿ ಜಾಯಿನ್ ಕೂಡ ಆಗ್ಬಹುದು. So let us move to the questions. Here the first question is, the air pollutants are mainly classified as option A point source and non-point source, option B primary and secondary pollutants, option C natural and anthropogenic pollutants, option D none of the above. ವಾಯು ಮಾಲಿನ್ಯಕಾರಕಗಳನ್ನು ಮುಖ್ಯವಾಗಿ ಈ ಕೆಳಗಿನಂತೆ ವರ್ಗೀಕರಿಸಬಹುದು. ಆಪ್ಷನ್ ಎ ಪಾಯಿಂಟ್ ಮೂಲ ಮತ್ತು ನಾನ್ ಪಾಯಿಂಟ್ ಮೂಲ, ಆಪ್ಷನ್ ಬಿ ಪ್ರಾಥಮಿಕ ಮತ್ತು ದ್ವಿತೀಯ ಮಾಲಿನ್ಯಕಾರಕಗಳು, ಆಪ್ಷನ್ ಸಿ ನೈಸರ್ಗಿಕ ಅಥವಾ ಮಾನವಜನ್ಯ ಮಾಲಿನ್ಯಕಾರಕಗಳು, ಆಪ್ಷನ್ ಡಿ ಮೇಲಿನವುಗಳಲ್ಲಿ ಯಾವುದೂ ಅಲ್ಲ. So the air pollutants can be classified as primary air pollutants and secondary air pollutants. So option B is the right answer. So ವಾಯು ಮಾಲಿನ್ಯಕಾರಕಗಳನ್ನು ಮುಖ್ಯವಾಗಿ ಪ್ರಾಥಮಿಕ ವಾಯು ಮಾಲಿನ್ಯಕಾರಕಗಳು ಮತ್ತೆ ದ್ವಿತೀಯ ವಾಯು ಮಾಲಿನ್ಯಕಾರಕಗಳಂತ ಡಿವೈಡ್ ಅನ್ನ ಮಾಡ್ತಾ ಇದ್ದೀವಿ. ಸೊ ಪ್ರೈಮರಿ ಏರ್ ಪೊಲ್ಯೂಟೆಂಟ್ಸ್ ಅಂತಂದ್ರೆ pollutants which are emitted directly from the identifiable sources, either from the natural hazardous like dust storms, volcanoes, etc., or from human activities like burning of wood, coal, oil in homes or industries or automobiles. So ಈ ಪ್ರೈಮರಿ ಏರ್ ಪೊಲ್ಯೂಟೆಂಟ್ಸ್ ಅಂದಾಗ ಇವು ನೇರವಾಗಿ ಪರಿಸರದಲ್ಲಿ ರಿಲೀಸ್ ಆಗ್ತವೆ. ಉದಾಹರಣೆಗೆ ಈ ವೋಲ್ಕ್ಯಾನೋಗಳಿಂದ ಆಗಿರ್ಬೋದು, ಅಥವಾ ಮಾನವ ಆಕ್ಟಿವಿಟಿದಾಗ ನಾವು ಕಟ್ಟಿಗೆಯನ್ನು ಸುಡುವುದರಿಂದ ಆಗಿರ್ಬೋದು, ಕೋಲನ್ನು ಸುಡುವುದರಿಂದ ಆಗಿರ್ಬೋದು. ಇದರಿಂದ ಏನಾಗ್ತಾ ಇದೆ, ಪ್ರೈಮರಿ ಏರ್ ಪೊಲ್ಯೂಟ್ ಇವೆಲ್ಲವೂ ಕೂಡ ಪ್ರೈಮರಿ ಏರ್ ಪೊಲ್ಯೂಟೆಂಟ್ಸ್ ಆಗಿವೆ. ಸೊ ಇಲ್ಲಿ ಪ್ರೈಮರಿ ಏರ್ ಪೊಲ್ಯೂಟೆಂಟ್ಸ್ ಅಂತಂತಂದ್ರೆ CO, CO2, SOx, NOx, aerosols, bacteria, pollens, suspended particles, then fly ash, mist, dew, soot, volcanoes, all these are primary air pollutants. So ಅದೇ ರೀತಿ secondary air pollutants are chlorofluorocarbon, ozone, smog, acid rain, pan. So these are all secondary air pollutants. The next question is, which of the following can be considered as the best example of primary air pollutants? Option ಇವಾಗ ತಾನೇ ಡಿಸ್ಕಸ್ ಮಾಡಿದ್ವಿ. Option A, carbon dioxide released from burning of coal. Option B, sulphur trioxide. Option C, ozone produced in photochemical smog. Option D, carbon dioxide released through photosynthesis. ಈ ಕೆಳಗಿನವುಗಳಲ್ಲಿ ಯಾವುದನ್ನು ಪ್ರಾಥಮಿಕ ವಾಯು ಮಾಲಿನ್ಯಕಾರಕಗಳ ಅತ್ಯುತ್ತಮ ಉದಾಹರಣೆ ಅಂತ ಪರಿಗಣಿಸಬಹುದು? ಆಪ್ಷನ್ ಎ, ಕಲ್ಲಿದ್ದಲನ್ನು ಸುಡುವುದರಿಂದ ಇಂಗಾಲದ ಡೈಆಕ್ಸೈಡ್ ಬಿಡುಗಡೆ ಆಗುವುದು. Option B, sulphur trioxide. Option C, ದ್ಯುತಿ ರಾಸಾಯನಿಕ ಹೊಗೆಯಲ್ಲಿ ಉತ್ಪತ್ತಿಯಾಗುವ ಓಝೋನ್. ಆಪ್ಷನ್ ಡಿ, ಫೋಟೋ ಸಂಶ್ಲೇಷಣೆಯ ಮೂಲಕ ಇಂಗಾಲದ ಡೈಆಕ್ಸೈಡ್ ಬಿಡುಗಡೆಯಾಗುವುದು. ಸೊ ಇವಾಗ ತಾನೇ ನಾವು primary air pollutants, secondary air pollutants ಬಗ್ಗೆ ಡಿಸ್ಕಷನ್ ಅನ್ನು ಮಾಡಿದ್ವಿ. Primary air pollutants are CO, CO2, SOx, NOx, aerosols, bacteria, pollen, suspended particles. So here carbon dioxide which is releasing from burning the coal is example for primary air pollutant. So ಕಲ್ಲಿದ್ದಲನ್ನು ಸುಡುವುದರಿಂದ ಏನು ಇಂಗಾಲದ ಡೈಆಕ್ಸೈಡ್ ಬಿಡುಗಡೆ ಆಗ್ತಾ ಇದೆ, ಇದು ಒಂದು ಪ್ರಾಥಮಿಕ ಮಾಲಿನ್ಯಕಾರಕಕ್ಕೆ ಉದಾಹರಣೆಯಾಗಿದೆ. So primary air pollutants which are emitted directly from the identifiable sources or by human activities like burning of wood, coal, oil, etc. So primary air pollutants are oxides of sulfur, then oxides of carbon like carbon monoxide, carbon dioxide, then oxides of nitrogen like NO, NO2, NO3, and volatile organic compounds such as hydrocarbons, then suspended particulate matter. So ಇವನ್ನೆಲ್ಲ ನೀವು ನೆನಪಿನಲ್ಲಿಡಬೇಕು, ಇವೆಲ್ಲವೂ ಕೂಡ ಪ್ರೈಮರಿ ಏರ್ ಪೊಲ್ಯೂಟೆಂಟ್ಸ್ಗಳಾಗಿವೆ. The next question is, atmospheric pollutants are mainly present in. ವಾತಾವರಣದ ಮಾಲಿನ್ಯಕಾರಕಗಳು ಮುಖ್ಯವಾಗಿ ಇವುಗಳಲ್ಲಿ ಕಂಡುಬರುತ್ತವೆ. Option A, ionosphere, option B, stratosphere, option C, mesosphere, option D, troposphere and lower stratosphere. So here the right answer is option D, troposphere and lower stratosphere. So ಈ ವಾತಾವರಣದಲ್ಲಿ ಮಾಲಿನ್ಯಕಾರಕಗಳು, ಸೊ ಮಾಲಿನ್ಯಕಾರಕದ ಎರಡು ಪ್ರಕಾರಗಳನ್ನ ನಾವು ಓದಿದ್ವಿ, ಪ್ರೈಮರಿ ಏರ್ ಪೊಲ್ಯೂಟೆಂಟ್ ಮತ್ತೆ ಸೆಕೆಂಡರಿ ಏರ್ ಪೊಲ್ಯೂಟೆಂಟ್. ಸೊ ಎಲ್ಲ ಏರ್ ಪೊಲ್ಯೂಟೆಂಟ್ ಮಾಲಿನ್ಯಕಾರಕಗಳು ಯಾವ ಒಂದು ಲೇಯರ್ನಲ್ಲಿ ಕಂಡು ಬರ್ತಾ ಇವೆ ಅಂತಂದ್ರೆ ಟ್ರೋಪೋಸ್ಫಿಯರ್ ಮತ್ತೆ ಕೆಳಗಿಂದ ಲೋವರ್ ಸ್ಟ್ರಾಟೋಸ್ಫಿಯರ್. ಆಪ್ಷನ್ ಡಿ ಇಲ್ಲಿ ಸರಿಯಾಗಿದೆ.
So the troposphere, it is the lowest layer is the right below the stratosphere. So ಈ ಟ್ರೋಪೋಸ್ಫಿಯರ್ ಎಂಬುದು ಅತ್ಯಂತ ಕೆಳಮಟ್ಟದ ಲೇಯರ್ ಆಗಿದೆ. ಇದರ ಮೇಲೆ ಸ್ಟ್ರಾಟೋಸ್ಫಿಯರ್ ಬರುತ್ತೆ. The next higher level above stratosphere is the mesosphere. So ಸ್ಟ್ರಾಟೋಸ್ಫಿಯರ್ನ ಮೇಲ್ಗಡೆ ಮೆಸೋಸ್ಫಿಯರ್ ಅಂತ ಬರುತ್ತೆ, ನಂತರ ಎಕ್ಸೋಸ್ಫಿಯರ್ ಅಂತ ಬರುತ್ತೆ, ನಂತರ ಅಯೋನೋಸ್ಫಿಯರ್ ಅಂತ ಬರುತ್ತೆ. ಸೊ ಈ ಎಲ್ಲ ವಾಯು ಮಾಲಿನ್ಯಕಾರಕಗಳು ಈ ಟ್ರೋಪೋಸ್ಫಿಯರ್ನಲ್ಲಿ ಮತ್ತೆ ಲೋವರ್ ಸ್ಟ್ರಾಟೋಸ್ಫಿಯರ್ನಲ್ಲಿ ನಮಗೆ ಕಂಡು ಬರ್ತಾ ಇವೆ. ಸೊ ಹೀಗಾಗಿ ಇಲ್ಲಿ ಆಪ್ಷನ್ ಡಿ ಸರಿಯಾಗಿದೆ. The next question is, industries generating hazardous waste are classified as. ಅಪಾಯಕಾರಿ ತ್ಯಾಜ್ಯವನ್ನು ಉತ್ಪಾದಿಸುವ ಕೈಗಾರಿಕೆಗಳನ್ನು ಈ ಕೆಳಗಿನಂತೆ ವರ್ಗೀಕರಿಸಲಾಗಿದೆ. Option A brown, option B green, option C yellow, option D red. The right answer is option D red. ಕೆಂಪು ಇಲ್ಲಿ ಸರಿಯಾದ ಉತ್ತರವಾಗಿದೆ. ಅಪಾಯಕಾರಿ ತ್ಯಾಜ್ಯವನ್ನು ಉತ್ಪಾದಿಸುವ ಕೈಗಾರಿಕೆಗಳನ್ನು ನಾವು ಈ ಕೆಂಪು ಬಣ್ಣದಿಂದ ವರ್ಗೀಕರಿಸ್ತೀವಿ. So industry has become an essential part of modern society and waste production is an inevitable outcome of the developmental activity. So ನಮಗೆಲ್ಲ ಗೊತ್ತಿರೋ ಹಾಗೆ ನಾವು ಯಾವ ರೀತಿ ಹೆಚ್ಚಿನ ಇಂಡಸ್ಟ್ರಿಗಳನ್ನು ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ, ಆ ರೀತಿ ದೇಶದ ನ್ಯಾಷನಲ್ ಇನ್ಕಮ್ ಕೂಡ ಹೆಚ್ಚಾಗ್ತಾ ಇದೆ, ಎಂಪ್ಲಾಯ್ಮೆಂಟ್ ಹೆಚ್ಚಾಗ್ತಾ ಇದೆ, ಅಭಿವೃದ್ಧಿಯತ್ತ ದೇಶ ಸಾಗ್ತಾ ಇದೆ. ಆದರೆ ಇದರ ಜೊತೆಗೆ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಪರಿಸರ ಮಾಲಿನ್ಯ ಕೂಡ ಅಷ್ಟೇ ಆಗ್ತಾ ಇದೆ. ಅಂದ್ರೆ ವೇಸ್ಟ್ ತುಂಬಾ ಜನರೇಟ್ ಆಗ್ತಾ ಇದೆ. So these waste may pose a potential hazard to the human health. ಈ ವೇಸ್ಟ್ನಿಂದ ಏನಾಗ್ತಾ ಇದೆ, ಈ ಪರಿಸರ ವಾಯು ಮಾಲಿನ್ಯ ಆಗ್ತಾ ಇದೆ, ಜಲ ಮಾಲಿನ್ಯ ಆಗ್ತಾ ಇದೆ. ಉದಾಹರಣೆಗೆ ಕಾರ್ಖಾನೆಗಳಿಂದ ಬರುವ ಹೊಗೆ ಆಗಿರ್ಬೋದು, ಕಾರ್ಖಾನೆಗಳಿಂದ ಬರುವ ವೇಸ್ಟ್ ಪಾರ್ಟಿಕಲ್ಸ್ ಆಗಿರ್ಬೋದು, ತ್ಯಾಜ್ಯ ಆಗಿರ್ಬೋದು, ಇದನ್ನೆಲ್ಲ ನೀರಲ್ಲಿ ಬಿಡ್ತಾರೆ. ಇದರಿಂದ ಜಲ ಮಾಲಿನ್ಯ ಆಗುತ್ತೆ. ಸೊ ಇದರಿಂದ ಏನಾಗ್ತಾ ಇದೆ, ಪರಿಸರದ ಮೇಲೆ ಪ್ರಭಾವ ಬೀರ್ತಾ ಇದೆ, ಜೊತೆಗೆ ಜನರ ಆರೋಗ್ಯದ ಮೇಲೆ ಕೂಡ ಪ್ರಭಾವವನ್ನ ಬೀರುತ್ತೆ. ಸೊ ಈ ರೀತಿಯಾಗಿ industry generating hazardous waste are classified as red. So ಯಾವೆಲ್ಲ ಇಂಡಸ್ಟ್ರಿಗಳು ಈ ತ್ಯಾಜ್ಯವನ್ನ ಉತ್ಪಾದನೆ ಮಾಡ್ತಾ ಇದೆ, ಆ ಒಂದು ಕೈಗಾರಿಕೆಗಳಿಗೆ ನಾವು ಕೆಂಪು ಬಣ್ಣದಿಂದ ಗುರುತಿಸ್ತಾ ಇದ್ದೀವಿ. The next question is, the problems caused by air pollutants basically affect option A circulatory and nervous system, option B circulatory and respiratory system, option C muscular system, option D none of the above. ವಾಯು ಮಾಲಿನ್ಯಕಾರಕಗಳಿಂದ ಉಂಟಾಗುವ ಸಮಸ್ಯೆಗಳು ಮೂಲಭೂತವಾಗಿ ಯಾವುದರ ಮೇಲೆ ಪರಿಣಾಮವನ್ನು ಬೀರ್ತಾ ಇವೆ? ಆಪ್ಷನ್ ಎ ರಕ್ತ ಪರಿಚಲನೆ ಮತ್ತು ನರಮಂಡಲ, ಆಪ್ಷನ್ ಬಿ ರಕ್ತ ಪರಿಚಲನಾ ಮತ್ತು ಉಸಿರಾಟದ ವ್ಯವಸ್ಥೆ, ಆಪ್ಷನ್ ಸಿ ಸ್ನಾಯು ವ್ಯವಸ್ಥೆ, ಆಪ್ಷನ್ ಡಿ ಮೇಲಿನವುಗಳಲ್ಲಿ ಯಾವುದು ಅಲ್ಲ. Yes, here the right answer is option B circulatory and respiratory system. So ವಾಯು ಮಾಲಿನ್ಯಕಾರಕದಿಂದ ಉಂಟಾಗುವ ಸಮಸ್ಯೆಗಳು ಹೆಚ್ಚಾಗಿ ಈ ರಕ್ತ ಪರಿಚಲನಾ ವ್ಯವಸ್ಥೆ ಮತ್ತು ಉಸಿರಾಟದ ವ್ಯವಸ್ಥೆಯ ಮೇಲೆ ತೊಂದರೆಯನ್ನು ಉಂಟು ಮಾಡ್ತಾ ಇವೆ. So air pollutants primarily affect circulatory and respiratory system. They can cause diseases like heart attacks, strokes, and also respiratory issues like asthma and etc.
The next question is, which of the following about PAN is true? Peroxyl nitrates. Option A, they are secondary air pollutants. Option B, produced when hydrocarbon radical reacts with nitrogen oxide. Option C, cause respiratory diseases in human beings. Option D, all of the above. So ಇಲ್ಲಿ ಪೆರಾಕ್ಸಿಯಲ್ ನೈಟ್ರೇಟ್ಗಳ ಅಂದರೆ ಪ್ಯಾನ್ ಬಗ್ಗೆ ಕೆಳಗಿನವುಗಳಲ್ಲಿ ಯಾವುದು ನಿಜವಾಗಿದೆ? ಆಪ್ಷನ್ ಎ, ಅವು ದ್ವಿತೀಯ ಮಾಲಿನ್ಯಕಾರಕಗಳಾಗಿವೆ. Option B, hydrocarbon radical nitrogen ಆಕ್ಸೈಡ್ನೊಂದಿಗೆ ವರ್ತಿಸಿದಾಗ ಉತ್ಪತ್ತಿಯಾಗುತ್ತವೆ. ಆಪ್ಷನ್ ಸಿ, ಮಾನವರಲ್ಲಿ ಉಸಿರಾಟದ ಕಾಯಿಲೆಗಳಿಗೆ ಕಾರಣವಾಗುತ್ತದೆ. ಆಪ್ಷನ್ ಡಿ, ಮೇಲಿನ ಎಲ್ಲ. ಎಸ್, ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ, ಮೇಲಿನ ಎಲ್ಲವೂ ಕೂಡ ಸರಿಯಾಗಿವೆ. All the above statements are correct regarding PAN. So PAN are secondary air pollutants, which may they are not directly emitted as exhaust from power plants or internal combustion of engines, but they are formed from the other pollutants by chemical reactions in the atmosphere. The next question is, maximum soot is released from option A, petrol vehicles, option B, diesel vehicles, option C, CNG vehicles, option D, thermal power plants. ಗರಿಷ್ಠ ಸೂಟ್ ಮಸಿಯನ್ನು ಇದರಿಂದ ಬಿಡುಗಡೆ ಆಗುತ್ತದೆ. ಸೊ ಇಲ್ಲಿ ಸೂಟ್ ಅಂದ್ರೆ ಮಸಿ ಅಂತ ಕೊಟ್ಟಿದ್ದಾರೆ ಕನ್ನಡದಲ್ಲಿ, ನಾವು ಸೂಟ್ ಅಂತ ಇಟ್ಕೊಳ್ಳೋಣ. ಸೊ ಯಾವುದರಿಂದ ಹೆಚ್ಚು ಸೂಟ್ ರಿಲೀಸ್ ಆಗ್ತಾ ಇದೆ ಅಂತಂತಂದ್ರೆ ಆಪ್ಷನ್ ಎ ಪೆಟ್ರೋಲ್ ವಾಹನಗಳು, ಆಪ್ಷನ್ ಬಿ ಡೀಸೆಲ್ ವಾಹನಗಳು, ಆಪ್ಷನ್ ಸಿ CNG ವಾಹನಗಳು, ಆಪ್ಷನ್ ಡಿ ಉಷ್ಣ ವಿದ್ಯುತ್ ಸ್ಥಾವರಗಳು. The right answer is option D, thermal power plants. ಉಷ್ಣ ವಿದ್ಯುತ್ ಸ್ಥಾವರಗಳಿಂದ ಹೆಚ್ಚಿನ ಪ್ರಮಾಣದ ಈ ಒಂದು ಸೂಟ್ ರಿಲೀಸ್ ಆಗ್ತಾ ಇದೆ. So maximum soot is released from thermal power plants. Thermal power plants release the maximum amount of soot as coal is burnt in the boiler and the water is converted into steam. Under high pressure, steam is directed onto turbine to turn turbine shaft. Then next question is, CO2 is stored as liquid in cylinder at high pressure, low pressure, high temperature, low temperature. CO2 ಅನ್ನು ಸಿಲಿಂಡರ್ನಲ್ಲಿ ದ್ರವವಾಗಿ ಸಂಗ್ರಹಿಸಲಾಗುತ್ತದೆ ಅಧಿಕ ಒತ್ತಡದಲ್ಲಿ ಅಥವಾ ಕಡಿಮೆ ಒತ್ತಡದಲ್ಲಿ ಅಥವಾ ಹೆಚ್ಚಿನ ತಾಪಮಾನದಲ್ಲಿ ಅಥವಾ ಕಡಿಮೆ ತಾಪಮಾನದಲ್ಲಿ. Yes, here the right answer is option A, at high pressure, ಅಧಿಕ ಒತ್ತಡದಲ್ಲಿ. So carbon dioxide is stored in cylinders in the liquid form. To store carbon dioxide, high pressure is required. So here pump technology is used. So ಇಲ್ಲಿ pump technology ಅನ್ನ ಬಳಕೆ ಮಾಡಲಾಗುತ್ತೆ. ಸೊ ಇದನ್ನ ನೆನಪಿನಲ್ಲಿಡಬೇಕು, ಇದ್ರ ಮೇಲೆ ಪ್ರಶ್ನೆ ಬರಬಹುದು. The next question is, which of the following is the main discharge from coal based power plants or thermal power plants? SPM, fly ash, smog, none of the above. ಈ ಕೆಳಗಿನವುಗಳಲ್ಲಿ ಯಾವುದು ಕಲ್ಲಿದ್ದಲು ಆಧಾರಿತ ಸ್ಥಾವರಗಳಿಂದ ಮುಖ್ಯ ವಿಸರ್ಜನೆಯಾಗಿದೆ? Option A SPM, option B ಹಾರು ಬೂದಿ, ಆಪ್ಷನ್ ಸಿ ಹೊಗೆ, ಆಪ್ಷನ್ ಡಿ ಯಾವುದು ಅಲ್ಲ. Yes, here the right answer is option B, fly ash. ಹಾರು ಬೂದಿಯಲ್ಲಿ ಸರಿಯಾಗಿದೆ.
So fly ash, it is a particulate material produced from the combustion of coal in the thermal power plant. So ಈ ಒಂದು ಥರ್ಮಲ್ ಪವರ್ ಪ್ಲಾಂಟ್ಗಳಲ್ಲಿ ಕೋಲನ್ನು, ಕಲ್ಲಿದ್ದಲನ್ನು ಬರ್ನ್ ಮಾಡೋದ್ರಿಂದ ಈ ಒಂದು ಫ್ಲೈ ಆಶ್ ರಿಲೀಸ್ ಆಗ್ತಾ ಇದೆ. It becomes dry as temperature increases and gets airborne. Thus it becomes one of the major sources of air and water pollution. The next question is, which of the following non-biodegradable waste has the potential of polluting earth dangerous level of toxicity if not handled properly? ಈ ಕೆಳಗಿನವರಲ್ಲಿ ಯಾವ ಜೈವಿಕ ವಿಘಟನೀಯವಲ್ಲದ ತ್ಯಾಜ್ಯವು ಸರಿಯಾಗಿ ನಿರ್ವಹಿಸದಿದ್ದರೆ ಭೂಮಿಯನ್ನು ಅಪಾಯಕಾರಿ ಮಟ್ಟದ ವಿಷತ್ವಕ್ಕೆ ಕಲುಷಿತಗೊಳಿಸುವ ಸಾಮರ್ಥ್ಯವನ್ನು ಹೊಂದಿದೆ? So option A DDT, option B CFC, option C radioactive substances, option D PAN. Yes, here the right answer is option C, radioactive substances. The radioactive pollution is defined as the physical pollution of air, water and other radioactive materials. The next question is, what type of chemical weathering is enhanced by acid rain? Dissolution, hydrolysis, oxidation, none of the above. ಆಮ್ಲ ಮಳೆಯಿಂದ ಯಾವ ರೀತಿಯ ರಾಸಾಯನಿಕ ಶಿಥಿಲೀಕರಣ ಹೆಚ್ಚಾಗುತ್ತದೆ? ಆಪ್ಷನ್ ಎ ವಿಸರ್ಜನೆ, ಆಪ್ಷನ್ ಬಿ ಜಲ ವಿಶ್ಲೇಷಣೆ, ಆಪ್ಷನ್ ಸಿ ಆಕ್ಸಿಡೀಕರಣ, ಆಪ್ಷನ್ ಡಿ ಮೇಲಿನವುಗಳಲ್ಲಿ ಯಾವುದು ಅಲ್ಲ. Yes, here the right answer is option B, hydrolysis. Chemical weathering, it is the process by which rocks are broken down by chemical reactions. Hydrolysis is the chemical breakdown of substance when combined with water. The next question is, which of the following gas affects human health by reducing the blood's ability to carry oxygen to different parts of the body? ದೇಹದ ವಿವಿಧ ಭಾಗಗಳಿಗೆ ಆಮ್ಲಜನಕವನ್ನು ಸಾಗಿಸುವ ರಕ್ತದ ಸಾಮರ್ಥ್ಯವನ್ನು ಕಡಿಮೆ ಮಾಡುವ ಮೂಲಕ ಈ ಕೆಳಗಿನವುಗಳಲ್ಲಿ ಯಾವ ಅನಿಲವು ಮಾನವನ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರ್ತಾ ಇದೆ? Option A carbon monoxide, option B sulphur dioxide, option C carbon dioxide, option D nitrous dioxide. Yes, here the right answer for this question is option A, carbon monoxide. Carbon monoxide, it is a colorless, odorless gas. It results from the incomplete combustion of carbon containing fuels such as natural gas, gasoline or wood. So carbon monoxide, it is harmful because it binds to hemoglobin in the blood, reducing the ability of blood to carry oxygen. The next question is, which of the following fuels are mainly responsible for release of lead into the environment? ಈ ಕೆಳಗಿನವುಗಳಲ್ಲಿ ಯಾವ ಇಂಧನವು ಪರಿಸರಕ್ಕೆ ಸೀಸವನ್ನು ಬಿಡುಗಡೆ ಮಾಡಲು ಮುಖ್ಯವಾಗಿ ಕಾರಣವಾಗಿದೆ? Option A diesel, option B petrol, option C coal, option D all of the above. Yes, here the right answer is option B, petrol.
Which of the following pollutants is not emitted from the transport sector? ಈ ಕೆಳಗಿನವುಗಳಲ್ಲಿ ಯಾವ ಮಾಲಿನ್ಯಕಾರಕವು ಸಾರಿಗೆ ವಲಯದಿಂದ ಹೊರಸೂಸಲ್ಪಡುವುದಿಲ್ಲ? Option A, oxides of nitrogen. Option B, chlorofluorocarbons. Option C, carbon monoxide. Option D, polyaromatic hydrocarbons. Yes, here the right answer is option B, chlorofluorocarbons. So these are not emitted by transport sector. So ಇಲ್ಲಿ ಕ್ಲೋರೋಫ್ಲೋರೋಕಾರ್ಬನ್ಗಳು ಈ ಒಂದು ಸಾರಿಗೆ ವಲಯದಿಂದ ಹೊರಸೂಸಲ್ಪಡುವುದಿಲ್ಲ. So the next question is, carbon dioxide and methane are similar in terms of. Option A, both being secondary air pollutants. Option B, being responsible for respiratory diseases. Option C, contribution to global warming. Option D, none of the above. ಇಂಗಾಲದ ಡೈಆಕ್ಸೈಡ್ ಮತ್ತು ಮೀಥೇನ್ ಯಾವ ರೀತಿಯಲ್ಲೂ ಎರಡು ಒಂದೇ ಆಗಿರುತ್ತವೆ. ಆಪ್ಷನ್ ಎ, ಎರಡು ದ್ವಿತೀಯ ವಾಯು ಮಾಲಿನ್ಯಕಾರಕಗಳಾಗಿವೆ. ಆಪ್ಷನ್ ಬಿ, ಉಸಿರಾಟದ ಕಾಯಿಲೆಗಳಿಗೆ ಜವಾಬ್ದಾರರಾಗಿರುತ್ತಾರೆ. ಆಪ್ಷನ್ ಸಿ, ಜಾಗತಿಕ ತಾಪಮಾನ ಏರಿಕೆಗೆ ಕೊಡುಗೆ. ಆಪ್ಷನ್ ಡಿ, ಮೇಲಿನವುಗಳಲ್ಲಿ ಯಾವುದೂ ಅಲ್ಲ. Yes, here the right answer is option C, contribution to global warming, ಜಾಗತಿಕ ತಾಪಮಾನ ಏರಿಕೆಗೆ ಕೊಡುಗೆ. The next question is, with which of the following kind of pollution the term green muffler is associated? Option A, water pollution. Option B, air pollution. Option C, nuclear pollution. Option D, noise pollution. Green muffler ಎಂಬ ಪದವು ಈ ಕೆಳಗಿನವುಗಳಲ್ಲಿ ಯಾವ ರೀತಿಯ ಮಾಲಿನ್ಯಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ, ಜಲ ಮಾಲಿನ್ಯ. ಆಪ್ಷನ್ ಬಿ, ವಾಯು ಮಾಲಿನ್ಯ. ಆಪ್ಷನ್ ಸಿ, ಪರಮಾಣು ಮಾಲಿನ್ಯ. ಆಪ್ಷನ್ ಡಿ, ಶಬ್ದ ಮಾಲಿನ್ಯ. Yes, here the right answer is option D, noise pollution. ಶಬ್ದ ಮಾಲಿನ್ಯ ಇಲ್ಲಿ ಸರಿಯಾಗಿದೆ. ಸೊ ಈ ಗ್ರೀನ್ ಮಫ್ಲರ್ ಎಂಬ ಪದ ಶಬ್ದ ಮಾಲಿನ್ಯಕ್ಕೆ ಸಂಬಂಧಿಸಿದೆ. ಹೇಗೆಂದರೆ, green muffler, it is a technique of reducing noise pollution by planting 4 to 6 rows around the populated areas or noisy places, like along roadsides, industrial areas, societies near highways. Okay friends, this is about our today's session. If you are preparing for Karnataka SET 2024 for paper 1 teaching and research aptitude, we are providing complete theory lectures, MCQ lectures, mock tests, notes, 5000 plus MCQs PDF in English and also in Kannada only at rupees 2000. If you want to join, you can download Global Online app from the Play Store. Click on the store, then you will get Karnataka SET Paper 1 course here. So you can join the course from the app. Yes, I wish all the best to all. Thank you.